ಬಾಲ ಬಿಚ್ಚಿದ ಮರಾಠಿಗರ ಮೇಲೆ ಸಚಿವರು ಕೆಂಡಾಮಂಡಲರಾಗಿದ್ದಾರೆ. ರಾಜ್ಯದಲ್ಲಿನ ನೀರ್ ಕುಡಿದು ಅನ್ನ ತಿಂದು ನಮಗೆ ದೋಖಾ, ಉದ್ದಟತನ ಮುಂದುವರಿಸಿದ್ರೆ ಸರಿಯಾಗಿ ಉತ್ತರವನ್ನ ಕೊಡ್ತೇವೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಬೇರೆ ಭಾಷೆಯನ್ನ ಪ್ರೀತಿಸ್ತೇವೆ, ಗೂಂಡಾಗಿರಿ ಮಾಡುವುದಿಲ್ಲ, ನಿಮ್ಮ ಜಾಗದಲ್ಲೇ ಬಂದು ಉತ್ತರವನ್ನ ಕೊಡ್ತೀವಿ ಅಂತ ಹೇಳಿ ಗುಡುಗಿದ್ದಾರೆ. ಮರಾಠಿಗರ ಮೇಲೆ ಸಚಿವರು ಕೆಂಡಾಮಂಡಲರಾಗಿದ್ದಾರೆ. ಶಿವರಾಜ್ ತಂಗಡಗಿ, ನಮ್ಮ ರಾಜ್ಯದ ನೀರ್ ಕುಡಿತೀರಿ, ನಮ್ಮ ರಾಜ್ಯದ ಅನ್ನ ತಿಂತೀರಿ, ನಾವು ಬೇರೆ ಭಾಷೆಯನ್ನ ಪ್ರೀತಿಸ್ತೀವಿ, ಆದ್ರೆ ಗೂಂಡಾಗಿರಿಯನ್ನ ಮಾಡೋದಿಲ್ಲ. ಕಂಡಕ್ಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಕಂಡಕ್ಟರ್ ಕನ್ನಡವನ್ನ ಮಾತನಾಡಿದ್ದಕ್ಕೆ ಮರಾಠಿಗರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಮರಾಠಿ ಭಾಷೆಯಲ್ಲಿ ಟಿಕೆಟ್ ಅನ್ನ ಕೇಳು ಅನ್ನುವಂತಹ ಮಾತುಗಳನ್ನ ಆಡಿದ್ರು ಅಂತ ಹೇಳಿ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಕೂಡ ಗ್ರಾಸವಾಯಿತು. ಅದೇ ರೀತಿಯಾಗಿ ಕರವೇ ಕಾರ್ಯಕರ್ತರು ಪ್ರತಿಭಟನೆಯನ್ನ ಕೂಡ ನಡೆಸಿದ್ರು.
ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ.
ಇದೀಗ ಶಿವರಾಜ್ ತಂಗಡಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಕನ್ನಡದ ತಂಟೆಗೆ ಬಂದರೆ ಸರಿ, ಈಗಾಗಲೇ ನಿನ್ನೆನೂ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಈ MES ಪುಂಡರಿಗೆ ಕನ್ನಡದ ತಂಟೆಗೆ ಬಂದರೆ ಸರಿ ಇರಂಗಿಲ್ಲ, ಹುಷಾರಾಗಿರ್ರಿ ಅಂತ ನಿನ್ನೆ ಹೇಳಿದ್ದೀವಿ. ಇವತ್ತು ಅದನ್ನೇ ಮುಂದುವರೆದ್ರೆ ನಾವು ಗೃಹ ಮಂತ್ರಿಗಳಿಗೂ ಮಾತಾಡ್ತೀವಿ, ಮುಖ್ಯಮಂತ್ರಿಗಳಿಗೂ ಮಾತಾಡ್ತೀನಿ, ನಿನ್ನೆನೂ ಮಾತಾಡಿದ್ದೀನಿ ನಾನು. ಈಗಾಗಲೇ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು ಅಂತ ವಿಚಾರವನ್ನು ಈಗಾಗಲೇ ಮಾಡಿದ್ದಾರೆ. ಒಂದಂತೂ ಸತ್ಯ, ಮಾಧ್ಯಮದ ಮುಖಾಂತರ ಈ MES ಪುಂಡ್ರಿಗೆ, ಮರಾಠ ಪುಂಡ್ರಿಗೆ ಭಾಳ ನೇರವಾದ ಎಚ್ಚರಿಕೆಯನ್ನು ಕೊಡ್ತೀನಿ. ಕನ್ನಡದ ವಿಚಾರಕ್ಕೆ ಬಂದರೆ ನಿಮಗೆ ಸರಿಯಾದ ಶಿಸ್ತು ಕಲಿಸ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಒಂದು, ಇದೇ ಮುಂದುವರೆದ್ರೆ ನೀವು ಕನ್ನಡದ, ಕರ್ನಾಟಕದ ಗಾಳಿ, ಕರ್ನಾಟಕದ ನೀರು, ಕರ್ನಾಟಕದ ಅನ್ನ ತಿಂದು ಮತ್ತೊಂದು ಭಾಷೆಯ ಬಗ್ಗೆ ಭಾಳ ಪ್ರೀತಿ ವ್ಯಾಮೋಹ ತೋರ್ಸಕತ್ತಿದ್ರೆ ಮುಂದೆ ನೆಟ್ಟಿಗಿರಂಗಿಲ್ಲ, ಸರಿಯಾದ ಉತ್ತರವನ್ನು ಕೊಡ್ತೀವಿ. ಏನಂದರೆ ಸೀದಾ ಅವ್ರ ಮೇಲೆ ಗುಂಡಾ ಕೇಸ್ ಹಾಕ್ತೀವಿ, ಒಳಗೆ ಹಾಕಂಥ ಪರಿಸ್ಥಿತಿ ಬರ್ತೈತಿ. ಭಾಳ ಹುಷಾರಾಗಿರ್ರಿ. ನಾವು ಬೇರೆ ಭಾಷೆ, ಕನ್ನಡಿಗರು ಬೇರೆ ಭಾಷೆಯನ್ನು ಪ್ರೀತಿಸ್ತೀವಿ, ಬೇರೆ ಭಾಷೆಯನ್ನು ಗೌರವಿಸ್ತೀವಿ. ಆದರೆ ಈ ರೀತಿ ಪುಂಡತನ ಮಾಡುವಂಥ ಕೆಲಸ ಕನ್ನಡಿಗರು ಮಾಡಂಗಿಲ್ಲ. ಮತ್ತು ಕನ್ನಡಿಗರು ಮಾಡಕ್ಕೆ ನಿಂತರೆ ನೀವು ಯಾರು ಮರಾಠಿಗರು ಉಳಿಯಂಗಿಲ್ಲ. ಭಾಳ ಹುಷಾರಾಗಿರಿ. ಅದು ಸ್ಪೆಷಲಿ ಎಲ್ಲ ಮರಾಠಿಗರು ಈ ರೀತಿ ಮಾಡಂಗಿಲ್ಲ, ಕೆಲವೊಂದಿಷ್ಟು ಪುಂಡ್ರು ಈ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ.